ನಿಮ್ಗೆ ಗೊತ್ತೇ ಇದೆ ಸ್ಯಾಂಡಲ್ವುಡ್ ಅಂತ ಬಂದಾಗ ದರ್ಶನ್ ಅವರು ದರ್ಶನ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಂಗೆ ಆಗ್ತಾ ಇಲ್ಲ ವಿಷ ಕೊಟ್ಬಿಡಿ ನನಗೆ ಅಂತ ಜಡ್ಜ್ ಮುಂದೆ ತಮ್ಮ ಅಳಲ್ ತೊಡ್ಕೊಂಡಿದ್ದಾರೆ ಬಿಸಿಲು ಕಾಣ್ತಿಲ್ಲ ಕೈಯಲ್ಲೆಲ್ಲ ಫಂಗಸ್ ಬಂದಿದೆ ಅಂತ ಇದನ್ ಕೇಳಿದ ತಕ್ಷಣ ಇವನ್ ನಮ್ಗೆಲ್ರಿಗೂ ಕೂಡ ನಾವೆಲ್ಲರೂ ಕೂಡ ಕ್ಷಣ ಆದ್ವಿ ಸೊ ನಿಮಗೆ ನನಗೆ ಸಹ ಉದ್ಯೋಗಿ ನಮ್ಮ ಜೊತೆ ಕೆಲಸ ಮಾಡಿದವರು ಕೆಲಸ ನೋಡಿದ್ದೀವಿ ಅವರು ಅವರಿಗೆ ಈ ಥರ ಫಿಸಿಕಲ್ ದೈಹಿಕವಾಗಿ ಸಮಸ್ಯೆಗಳು ಆಗ್ತಿದೆ ಅಂತ ಕೇಳಿದಾಗ ನೀವು ಸ್ಪಂದಿಸ್ತೀರಿ ಆಕ್ಚುಲಿ ಆಸ್ ಅನ್ ಸ್ಪಂದಿಸ್ತೀರಿ ಬಟ್ ಕಾನೂನು ತುಂಬಿದೆ ಅಲ್ಲ ಹಾಗಾಗಿ ಕಾನೂನು ಪ್ರಕಾರನೇ ಎಲ್ಲ ವಿಷಯ ನಡೀಬೇಕಾಗತ್ತೆ ಅದರ ಪ್ರಕಾರ ವಿಷಯಗಳು ನಡೀತೀವಿ ಈಗ ಸಮಾಜ ವಿಚಾರಕ್ಕೆ ಸಂಬಂಧಪಟ್ಟ ನನಗೆ ಅದು ನಾನು ಫಸ್ಟ್ ಇಂದ ದೂರ ಎಷ್ಟು ಅವ್ರಿಗೂ ಡಾಕ್ಟರೇಟ್ ಬಂತು ಆತ ನಾನು ರಾಮಶಾಮ ರಿಲೀಸ್ ಆಗಿತ್ತು ಅವರು ಡಾಕ್ಟರೇಟ್ ಫಂಕ್ಷನ್ ಜೊತೆ ಕರ್ಕೊಂಡೋಗಿದ್ರು ವಿಷ್ಣು ಸರ್ ನ ಮೀಟ್ ಮಾಡಿದೆ ನಾನು ಜೊತೆಗಿದ್ದೆ ಆವಾಗ ಪ್ರೆಸ್ ಅವ್ರು ಕೇಳಿದ್ರು ವಿಷ್ಣು ಸರ್ ಡಾಕ್ಟರೇಟ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ವಿಷ್ಣು ಸರ್ ಡಾಕ್ಟರೇಟ್ ಕೊಡಕ್ಕೆ ಒಂದು ಕಾರಣ ಅಲ್ಲ ಅವ್ರು ನೂರು ಫಿಲ್ಮ್ ಅಂದ್ರೆ ನೂರು ಕಾರಣಗಳು ಪ್ರತಿಯೊಂದು ಫಿಲ್ಮ್ ಒಂದೊಂದು ಕಾರಣ ಆಗುತ್ತೆ ಅಂತ ಹಾಗಾಗಿ ನನ್ನ ಹತ್ರ ವಿಷ್ಣು ಸರ್ ಅಭಿಮಾನಿಗಾಗ್ಲಿ ಅಥವಾ ಅವ್ರಿಗೆ ಪರಿಚಯ ಅವರಿಗೆ ಅವ್ರು ಮಾಡಿರೋ ಕೆಲಸ ಅವರು ಮಾಡಿರುವಂತಹ ಚಿತ್ರಗಳು ಅವರು ಆಡಿದ ಮಾತುಗಳು ಅವರ ಯೋಚನೆಗಳು ಅದೇ ನಮಗೆ ನಮಗೆಲ್ಲ ಸ್ಮರಣೆ ಮೆಮೊರಿ ಅಂದ್ರೆ ಈಗ ಶೇಕ್ಸ್ಪಿಯರ್ ಅಂದ್ರೆ ನಮ್ಗೆ ನೆನಪು ಶೇಕ್ಸ್ಪಿಯರ್ ಮಾಡಿದ್ರು ನಾಟಕಗಳು ಅಷ್ಟೇ ಬಸವಣ್ಣದ ನೆನಪು ಅವ್ರು ಹೇಳಿದ ವಚನಗಳು ಹಾಗಾಗಿ ಒಬ್ಬ ಒಬ್ಬ ವ್ಯಕ್ತಿ ನಾವು ಸ್ಮರಿಸ್ಕೊಳ್ತೀವಿ ಅಂದ್ರೆ ನಾವು ಸ್ಮರಿಸ್ಕೊಳ್ಳೋದನ್ನ ಮಾಡಿದ ಮಾಡುವ ಕೆಲಸಗಳಿಂದ ಅದೇ ಮುಖ್ಯ ಆಗುತ್ತೆ ನನ್ನ ಬಟ್ ಈ ಸ್ಮಾರಕ ಅನ್ನೋದಿದೆಯಲ್ಲ ಅದು ಅದು ಅದೊಂದು ಒಂದು ಸಾಮೂಹಿಕ ನೆನಪು ಅದು ನಡೆದಿದ್ದು ಅಭಿಮಾನ ಸ್ಟುಡಿಯೋ ಅಲ್ಲಿ ಹಾಗಾಗಿ ಎಲ್ಲರೂ ಅಲ್ಲಿ ಆ ಸ್ಮಾರಕ ಇರಬೇಕು ಅಂತ ಆಸೆ ಪಡೋದು ಬಹಳ ಬಹಳ ಬಟ್ ಏನ್ ಮಾಡೋದು ಅಲ್ಲಿ ಕಾನೂನು ರೀತಿಯಲ್ಲಿ ಆಗಲ್ಲ ಅಂದಾಗ ಸರ್ಕಾರದವರು ಮೈಸೂರಲ್ಲಿ ಕೊಟ್ಟಿದ್ರು ಬಹಳ ನ್ಯಾಯವಾದ ಕೆಲಸ ಬಹಳ ಅಚ್ಕೊಂಡ ವಿ ಕ್ಯಾನ್ ಕಂಪ್ಲೇನ್ ಅಟ್ ಆಲ್ ಅವ್ರು ಅವ್ರ ಕಡೆ ಬಹಳ ಪರ್ಫೆಕ್ಟ್ ಆಗಿ ನ್ಯಾಯವಾಗಿ ಮಾಡಿದ್ರು ಅದನ್ನ ಬಟ್ ಈಗ ಮತ್ತೆ ಸಿಗ್ತಾ ಇದೆ ಅಂತ ಸುದ್ದಿಗಳು ಓದ್ತಾ ಇದೀನಿ ಅದು ಎಷ್ಟು ಸತ್ಯ ನಂಗೆ ಗೊತ್ತಿಲ್ಲ ಆತರ ಆದ್ರೆ ಭಾರತೀಯಮ್ಮ ಆಗ್ಲಿ ಆ ಕುಟುಂಬ ಆಗ್ಲಿ ಅಭಿಮಾನಿಗಳು ಸಂಬಂಧಪಟ್ಟವರು ಎಲ್ಲರೂ ಒಂದು ಅವ್ರು ಏನ್ ಇಷ್ಟಪಡ್ತಾರೋ ಅದು ನಡೆದ್ರೆ ಬಹಳ ಚೆನ್ನಾಗಿರುತ್ತೆ ಬಟ್ ಏನಾದ್ರು ಸರ್ ಅದು ಗಂಭೀರವಾಗಿ ಆಗ್ಬೇಕು ಸರ್ ವಿಷ್ಣುವರ್ಧನ್ ಅಂತನೆ ಗಾಂಭೀರ್ಯ ಸರ್ ಅವ್ರ ಗಾಂಭೀರ್ಯ ಅದೇನಾದ್ರೂ ಗಂಭೀರವಾಗಿ ಸಣ್ಣ ಪುಟ್ಟ ಜಗಳೆಲ್ಲ ಹಾಕದೆ ಸ್ಮೂತ್ ಆಗಿ ನಡೆದು ಆ ಹಿರಿಯರು ನಾವು ಕೊಡುವಂತ ಅತಿ ದೊಡ್ಡ ಗೌರವ ಅಂದ್ರೆ ನಾನು ಎಲ್ರಿಗೂ ಅದನ್ನ ಹೇಳ್ಕೊಂಡ್ ಬರ್ತಾ ಇದ್ದೀನಿ ಯಾರೊಬ್ರು ಹಿರಿಯರು ನಮ್ಮನ್ನು ಹಗಲಿದಾಗ ನೀವು ಕೊಡುವಂತ ಅತಿ ದೊಡ್ಡ ಗೌರವ ಅಂದ್ರೆ ಅವರಲ್ಲಿ ನಿಮ್ಗೆ ಇಷ್ಟವಾದ ಒಂದು ಗುಣವನ್ನ ನಿಮ್ದಾಗಿಸ್ಕೊಳ್ಳಿ ನೀವು ನಿಮ್ಮ ಏನು ಇಷ್ಟ ಅದು ನಿಮ್ದಾಗಿಸ್ಕೊಳ್ಳಿ ನೀವು ವಿಷ್ಣು ಸರ್ ಶಂಕರ್ ನಿಮ್ಗೆ ಏನು ಇಷ್ಟ ನಿಮ್ಗೆ ಯಾವ ಗುಣ ಇಷ್ಟನೋ ಆ ಗುಣನ ನಿಮ್ದಾಗಿಸ್ಕೋಬೇಕು ನೀವು ಅಂತ ಆತರ ವಿಷ್ಣು ಸರ್ ನಮ್ಗೆಲ್ಲರೂ ಬಹಳ ಇಷ್ಟವಾದ ಗಾಂಭೀರ್ಯ ಆ ವಿಷಯ ಅದು ಏನೇ ಆಗ್ಲಿ ಈ ಸ್ಮಾರಕದಲ್ಲಿ ಬಹಳ ಗಂಭೀರವಾಗಿ ನಡಿಬೇಕು ಸ್ಮೂತ್ ಆಗಿ ನಡಿಬೇಕು ಅನ್ನೋದೇ ನನ್ನ ಆಸ್ತಿ ಮಾಡ್ಬೇಕಂತ ಎಲ್ಲರೂ ಕಡೆ ಬರ್ತಾ ಇರ್ತದ ಅದೇನಾಯ್ತು ಪಾಪ ಆಪ್ತ ಮಿತ್ರ ಒನ್ ಅಲ್ಲಿ ಒಂದು ಟ್ರಾಜರಿ ಆಯ್ತು ಆಪ್ತ ಮಿತ್ರ ಟೂ ಅಲ್ಲಿ ಇನ್ನೊಂದು ಟ್ರಾಜರಿ ಆಯ್ತು ಹಾಗಾಗಿ ಆಪ್ತ ಮಿತ್ರ ತ್ರೀ ಅಂತ ಪ್ರಸ್ತಾಪ ಬಂದಾಗಲ್ಲ ಈ ತರ ವಿಷಯ ನಡೀತಾ ಇರುತ್ತೆ ಬಟ್ ನನ್ನ ಪ್ರಕಾರ ಅದು ಒಂದು ಸಬ್ಜೆಕ್ಟ್ ಅದೊಂದು ಸ್ಕ್ರೀನು ಅದೊಂದು ಫಿಕ್ಷಿಯಸ್ ಕ್ಯಾರೆಕ್ಟರ್ ನಾಗವಳ್ಳಿ ಅನ್ನೋದು ಅದಕ್ಕಷ್ಟೇ ಮುಖ್ಯತ್ವ ಕೊಡ್ಬೇಕು ನನಗನ್ಸುತ್ತೆ